ಕಗ್ಗದ ಬೆಳಕಿಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜೀವ ಜಡ ರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಮೊಳ ನೆರೆದು ಮಿಹುದಂತೆ, ಭಾವ ಕೊಳ ಪಡದಂತೆ ಅಳತೆಗಳ ಒಡದಂತೆ ಆ ವಿಶೇಷಕ್ಕೆ ನಮಿಸೋ ಮಂಕುತಿಮ್ಮ. ಪ್ರಪಂಚದಲ್ಲಿ ಇರುವಂಥದ್ದು ಜೀವ ಮತ್ತು ಜಡ. ಜೀವ ಮತ್ತು ಜಡ ರೂಪಗಳನ್ನು ನಾವು ಗಮನಿಸ್ತಾ ಹೋದರೆ, ಜೀವ ಜಡ ರೂಪ ಪ್ರಪಂಚವನ್ನು ಅದಾವುದೋ ಆವರಿಸಿಕೊಂಡು ಒಳನೆರೆದು ಮಿಹುದಂತೆ, ಇಡೀ ಪ್ರಪಂಚವನ್ನು ಜೀವ ಮತ್ತು ಜಡರೂಪಗಳು ಆವರಿಸ್ಕೊಂಡ್ಬಿಟ್ಟಿದೆ. ಭಾವಕ್ಕೆ ಒಳಪಡದಂತೆ, ಆಸೆಗಳ ಪಡದಂತೆ, ಆಸೆಗಳವಡದಂತೆ ಅಂತ ಹೇಳ್ತಾರೆ. ಎಂತಹ ಒಂದು ಅದ್ಭುತವಾದಂತಹ ವಿಚಾರಧಾರೆಯನ್ನು ಅವರು ಈ ಒಂದು ಕಗ್ಗದಲ್ಲಿ ನಮಗೆ ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಈ ಪ್ರಪಂಚದಲ್ಲಿ ಇರುವಂತಹ ಈ ಎರಡು ಚೇತನ ಮತ್ತು ಜಡವನ್ನು ನಾವು ತೆಗೆದುಕೊಂಡಾಗ ಇದು ಎಷ್ಟರ ಮಟ್ಟಿಗೆ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ ಅಂತ ಅಂತಹ ಒಂದು ವಿಚಾರಗಳನ್ನು ನಾವು ಗಮನಿಸ್ತಾ ಹೋದ ಹಾಗೆ ನಮ್ಮ ಬದುಕಿನ ಪ್ರತಿಯೊಂದು ವಿಚಾರಗಳಲ್ಲೂ ನಮ್ಮ ನಡೆನುಡಿಗಳಲ್ಲೂ ಈ ಜಡ ಮತ್ತು ಜೀವಗಳು, ಅಂದರೆ ಜಡ ಮತ್ತು ಚೇತನಗಳು ನಮಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದರಲ್ಲಿ ಯಾವುದೇ ಒಂದು ಬಂಧನಗಳಿರೋದಿಲ್ಲ. ಆದರೆ ಬಂಧನಗಳು ಇದ್ದಂತೆ ನಮಗೆ ಭಾಸ ಆಗ್ತಾ ಹೋಗುತ್ತೆ. ಇವೆಲ್ಲವನ್ನೂ ಕೂಡ ನಾವು ಗಮನಿಸ್ತಾ ಹೋದರೆ ನಮ್ಮ ಬದುಕು ಎಷ್ಟು ವಿಶಾಲವಾಗಿದೆ ಮತ್ತು ನಾವು ಅರ್ಥಕೊಳ್ಳುವಂಥದ್ದು ಎಷ್ಟಿದೆ ಅಂತನ್ಬಿಟ್ಟು. ಅಂದರೆ ಎಲ್ಲವೂ ಕೂಡ ಅಂತಿಮವಾಗಿ ವಿಲೀನವಾಗೋದು ಎಲ್ಲಿ ಅಂತಂದರೆ ಅನಂತದಲ್ಲಿ. ಆ ಅನಂತದಲ್ಲಿ ವಿಲೀನವಾಗುವಂತಹ ಈ ಜೀವ ಮತ್ತು ಜಡ ಇದೆಯಲ್ಲ, ಇದು ಬಹಳ ಪ್ರಮುಖ ಪಾತ್ರವನ್ನು ನಮ್ಮ ಬದುಕಿನಲ್ಲಿ ವಹಿಸುತ್ತೆ. ಎಷ್ಟೋ ವಿಚಾರಗಳು ನಮಗೆ ಅರ್ಥ ಆಗ್ತಾ ಹೋಗೋದಿಲ್ಲ. ಆದರೆ ಆ ಅನುಭವ ಮತ್ತು ಆ ಧ್ಯಾನಸ್ಥ ಮನೋಸ್ಥಿತಿ ಪ್ರತಿಯೊಂದನ್ನು ನಾವು ಕಲ್ತ್ಕೋಬೇಕು, ಅರ್ಥ ಮಾಡ್ಕೊಳ್ಳಬೇಕು ಅನ್ನುವಂತಹ ಪ್ರಯತ್ನ, ಇವೆಲ್ಲವುಗಳಿಂದ ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಇದನ್ನೇ ಯಾವುದೋ ಒಂದು ಕಾಣದ ಶಕ್ತಿ, ಕಾಣದ ಕೈ ನಮ್ಮ ಪ್ರಪಂಚದ ಎಲ್ಲ ಆಗು ಹೋಗುಗಳನ್ನು ಗಮನಿಸ್ತಾ ಇದೆ, ಅದು ನಮ್ಮನ್ನು ತನ್ನ ಒಂದು ಹಿಡಿತದಲ್ಲಿ ಇಟ್ಕೊಂಡಿದೆ ಅನ್ನುವಂತಹ ವಿಚಾರವನ್ನು ಈ ಕಗ್ಗದ ಮೂಲಕ ಗುಂಡಪ್ಪನವರು ಹೇಳ್ತಾರೆ.